SC ST ಜನಾಂಗಗಳಿಗೆ ಆಗಿರ್ತಕ್ಕಂಥ ಈ ಆರ್ಥಿಕ ದೌರ್ಜನ್ಯ, siddaramaiahನ ಅಸಲಿ ಬಣ್ಣ ಏನು, ಅಸಲಿ ಮನಸ್ಸು ಏನು, ತಾನೇ ದಲಿತ ಅಂತ ಹೇಳ್ಕೊಂಡು ದಲಿತ ಮುಖ್ಯಮಂತ್ರಿಗಳನ್ನ ಆಗೋದಕ್ಕೆ ಅಡ್ಡಿಯಾದಂಥ siddaramaiah ದಲಿತರ ಮೇಲೆ ಅತ್ಯುಗ್ರವಾಗಿ ದೌರ್ಜನ್ಯ ನಡೀತಕ್ಕಂಥ ಪ್ರಕರಣಗಳಲ್ಲಿ ಇವತ್ತು ಭಾಗಿಯಾಗಿದ್ದಾರೆ. ಕೋಮುವಾದಿಗಿಂತ ದೊಡ್ಡ ಕೋಮುವಾದಿ ಜಾತಿವಾದಿ siddaramaiah ಅಂತ ಹೇಳಿ ಬಹಳ ಘಂಟಾಘೋಷವಾಗಿ ಹೇಳಿ ದಲಿತರ ಮೇಲೆ ನಡೀತಕ್ಕಂಥ ಸರ್ಕಾರದ ದೌರ್ಜನ್ಯ.
ಸ್ವಾಭಿಮಾನಿ SC ST ಸಂಘಟನೆಗಳ ಒಕ್ಕೂಟದ ರಾಜ್ಯಾಧ್ಯಕ್ಷರಾದಂತಹ ಡಾಕ್ಟರ್ ಎಂ ವೆಂಕಟಸ್ವಾಮಿ ಅವರು ನಮ್ಮ ಜೊತೆಲಿದ್ದಾರೆ. ಬನ್ನಿ, ಇವ್ರ ಜೊತೆ ನಾವು ಮಾತಾಡ್ಸ್ತಾ ಹೋಗ್ತೀನಿ. siddaramaiahನವರು ರಾಜೀನಾಮೆ ಕೊಡಲೇಬೇಕು ಅಂತ ಒತ್ತಾಯಿಸಿ ಹೋರಾಟ ಕೂಡ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದ್ರ ಕುರಿತು ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ.
ಸ್ವಾಭಿಮಾನಿ SC ST ಸಂಘಟನೆಗಳ ಒಕ್ಕೂಟ ಇದನ್ನು ಪ್ರಾರಂಭ ಮಾಡಿದ್ದು SC ST ಜನಾಂಗಗಳ ಮೀಸಲಾತಿ ಹೆಚ್ಚಳದ ಹೋರಾಟ ಯಶಸ್ವಿ ಆದಮೇಲೆ ಎರಡನೇ ಹಂತದ ಹೋರಾಟ ಈ ದಿನ siddaramaiah ಅವರ ಹಠಾವ್ ಕಾರ್ಯಕ್ರಮಕ್ಕೆ ನಾವು ಬಳಕೆ ಮಾಡ್ತಾ ಇದ್ದೀವಿ. ನಿನ್ನೆ ಅಲ್ಲದ ಮೊನ್ನೆ ಹೋಟೆಲ್ ಕಾನಿಷ್ಕಾದಲ್ಲಿ ನಡೆದಂಥ ಎಲ್ಲ ಸಂಘಟನೆಗಳ ಮುಖಂಡರ, ರಾಜ್ಯ ಮಟ್ಟದ ಮುಖಂಡರ ಪ್ರತಿನಿಧಿಯಾಗಿ ನಾನು ವೆಂಕಟಸ್ವಾಮಿಯಾದ ನನ್ನನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಆ ಅಧ್ಯಕ್ಷ ಸ್ಥಾನದಲ್ಲಿ ನಿಂತು ನಾನು ಇವತ್ತು ಮಾತಾಡ್ತಾ ಇರ್ತಕ್ಕಂಥ ವಿಷಯ ಈಗಾಗಲೇ ನಮ್ಮ ಮುಖಂಡರುಗಳೆಲ್ಲ ಮಾತಾಡ್ತಾ ಇದ್ದಾರೆ. ಇಡೀ ರಾಜ್ಯದಾದ್ಯಂತ ಇವತ್ತು SC ST ಜನಾಂಗಗಳಿಗೆ ಆಗಿರ್ತಕ್ಕಂಥ ಈ ಆರ್ಥಿಕ ದೌರ್ಜನ್ಯ, ಮಾನಸಿಕ ದೌರ್ಜನ್ಯ ಒಂದು ರೀತಿಯಲ್ಲಿ, ದೈಹಿಕ ದೌರ್ಜನ್ಯ ಒಂದು ರೀತಿಯಲ್ಲಿ, ಇದು ಆರ್ಥಿಕ ದೌರ್ಜನ್ಯ ನಡೆಸಿ SC STಗಳ ಮೇಲೆ ನಡೀತಕ್ಕಂಥ ದೌರ್ಜನ್ಯ ತಡೆ ಕಾಯ್ದೆಯಡಿಯಲ್ಲಿ siddaramaiah ಇವತ್ತು ಶಿಕ್ಷಾರ್ಹರಾಗಿದ್ದಾರೆ. ಇದನ್ನು ಭಾಳ ಸ್ಪಷ್ಟವಾಗಿ ನಾನು ಹೇಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಒಂದು ದಲಿತನ ಸಾವಾಗಿದೆ, ಇದರಲ್ಲಿ ಸಾವಾಗಿದೆ. ಚಂದ್ರಶೇಖರ್ ಪಿ ಅನ್ನೋ ಒಬ್ಬ ಅಕೌಂಟೆಂಟ್ ಸಾವು ಅಪ್ಪಿದ್ದಾನೆ. ತಾವು ಅವಕಾಶ ಮಾಡಿಕೊಟ್ಟಿದ್ದರಿಂದ ಇಂಥ ಅವಘಡಗಳಿಗೆ ಅವಕಾಶ ಆಯಿತು. ಅದಕ್ಕೆ ನೇರ ಹೊಣೆ ನೀವಾಗಿದ್ದೀರಿ. ಎಷ್ಟೋ ಜನ ಅಮಾಯಕ ಅಧಿಕಾರಿಗಳನ್ನು ನೀವು ಬಂಧಿಸಿದ್ದೀರಿ. ನೋವಾಗ್ತಾ ಇದೆ ಇಡೀ ಜನಾಂಗಕ್ಕೆ. ಮಂತ್ರಿ ಶಾಸಕರನ್ನ ಬಲಿ ತಗೊಳ್ತಾ ಇದ್ದೀರಿ. SC STಗಳೇ ನಿಮ್ಗೆ ಬೇಕು ಇಂಥ ಹಗರಣಗಳು ಬಂದಾಗ. ಗೊತ್ತು, ನೀವು ವ್ಯವಸ್ಥಿತ ಷಡ್ಯಂತ್ರ ನೀವು ಎಲ್ಲಿಂದ ಕಲ್ತಿದ್ದೀರಿ ಅಂತೇಳಿ siddaramaiah. ರಾಮಕೃಷ್ಣ ಹೆಗ್ಗಡೆಯವರು ಏನು ಷಡ್ಯಂತ್ರ ಮಾಡಿ ಇಂಥ ಪಾಠನ ಕಲಿಸ್ಕೊಟ್ರೋ ಅದನ್ನು ಇವತ್ತು ದಲಿತರ ಮೇಲೆ ಪ್ರಯೋಗ ಮಾಡ್ತಾ ಇದ್ದೀರಿ. ಇದು SC ST ಜನಾಂಗಗಳ ಮೇಲೆ ನಡೀತಾ ಇರ್ತಕ್ಕಂಥ ವ್ಯವಸ್ಥಿತ ರೂಪದ ದೌರ್ಜನ್ಯ ಅಂತೇಳಿ ನಾವು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ. ಒಂದು ಪೈಸೆ ಹಣ ದಲಿತರು ದೋಚಿದ್ರೂ ಕೂಡ ಅದು ದೌರ್ಜನ್ಯನೇ ಆಗುತ್ತೆ. ಒಬ್ಬನನ್ನು ಕಟ್ಟಾಕಿ ಹೊಡೆದ್ರೂ ಕೂಡ ಹಿಂಸೆ ಕೊಟ್ಟರು ಅದು ದೌರ್ಜನ್ಯ ಆಗ್ತದೆ. ಒಬ್ಬ ಮನುಷ್ಯನನ್ನ ಕೊಲೆ ಮಾಡಿದ್ರು ಕೂಡ ದೌರ್ಜನ್ಯ ಆಗ್ತದೆ. ಕೊಲೆಗೆ ಕಾರಣವಾಗಿರ್ತಕ್ಕಂಥ ಪ್ರಕರಣ ನಡೆದ್ರು ಕೂಡ ಅದು ದೌರ್ಜನ್ಯ ಆಗ್ತದೆ. ಹೀಗಾಗಿ siddaramaiah ಅವರು ದಲಿತರ ಮೇಲೆ ನಡೀತಕ್ಕಂಥ SC ST ಜನಾಂಗಗಳ ಮೇಲೆ ನಡೀತಕ್ಕಂಥ ದೌರ್ಜನ್ಯ ಕಾಯ್ದೆಯ ತಡೆ ಏನಿದೆ ಆ ಕಾಯ್ದೆಯಲ್ಲಿ ಅಡಿಯಲ್ಲಿ ಬರಬೇಕು. ಈಗಾಗಲೇ ಕೇಂದ್ರದ SC ಆಯೋಗ ಮುಖ್ಯ ಕಾರ್ಯದರ್ಶಿಗಳೇ ಕರ್ನಾಟಕ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳಿಗೆ ನೋಟಿಸ್ ಕೊಟ್ಟಿದೆ. ಆ ನೋಟಿಸ್ಗೆ ಉತ್ತರ ಕೊಡ್ತಕ್ಕಂಥ ವ್ಯವಧಾನನೇ ಇಲ್ಲ ಇವರಿಗೆ. ಅದನ್ನು ನೆಗ್ಲೆಕ್ಟ್ ಮಾಡ್ತಾರೆ. ಅದು ಕೂಡ ಶಿಕ್ಷಾರ್ಹ ಅಪರಾಧ ಅನ್ನೋದನ್ನು siddaramaiah ಅವರು ಅರ್ಥ ಮಾಡ್ಕೋಬೇಕು. ಮುಖ್ಯ ಕಾರ್ಯದರ್ಶಿಗಳು ಕೊಡಲಿಲ್ಲ ಅಂದರೆ ಮುಖ್ಯಮಂತ್ರಿಗಳೇ ಕೊಡಬೇಕಾಗುತ್ತೆ ಸಮಜಾಯಿಷಿ. ಹೀಗಾಗಿ ಆಯೋಗದ ಯಾವುದೇ ಕಾರಣಕ್ಕೂ ನೀವು ತಪ್ಪಿಸ್ಕೊಳ್ಳೋಕ್ಕಾಗಲ್ಲ ಆಯೋಗದಿಂದ. ಇದರ ಜೊತೆಗೆ ರಾಜ್ಯದಲ್ಲಿ siddaramaiah ಅವರನ್ನು ಮುಖ್ಯಮಂತ್ರಿ ಮಾಡಬೇಕಂತ ಹೊರಟಂಥ ದಲಿತ ಸಂಘಟನೆಗಳು ಇವತ್ತಾದರೂ ಅರ್ಥ ಮಾಡ್ಕೊಳ್ಳಿ. siddaramaiah ನ ಅಸಲಿ ಬಣ್ಣ ಏನು, ಅಸಲಿ ಮನಸ್ಸು ಏನು, ತಾನೇ ದಲಿತ ಅಂತ ಹೇಳ್ಕೊಂಡು ದಲಿತ ಮುಖ್ಯಮಂತ್ರಿಗಳನ್ನು ಆಗೋದಕ್ಕೆ ಅಡ್ಡಿಯಾದಂಥ siddaramaiah ದಲಿತರ ಮೇಲೆ ಅತ್ಯುಗ್ರವಾಗಿ ದೌರ್ಜನ್ಯ ನಡೀತಕ್ಕಂಥ ಪ್ರಕರಣಗಳಲ್ಲಿ ಇವತ್ತು ಭಾಗಿಯಾಗಿದ್ದಾರೆ. ಟ್ರೆಜರಿಯಿಂದ ಆಯಾ ಇಲಾಖೆಗಳಿಗೆ ಹೋಗ್ತಕ್ಕಂಥ ಹಣದ ಜವಾಬ್ದಾರಿ ಇವ್ರದ್ದು. ಆ ಹಣ ದುರುಪಯೋಗ ಆಗ್ತಾ ಇದೆಯಾ, ಸದುಪಯೋಗ ಆಗ್ತಾ ಇದೆಯಾ ಇಲ್ಲ ಅಂತೇಳಿ ತನ್ನದೇ ಆದಂಥ ಆಡಳಿತ ಯಂತ್ರ ಇದೆ. ಆ ಆಡಳಿತ ಯಂತ್ರವನ್ನು ಕೈಯಲ್ಲಿ ಇಟ್ಕೊಂಡಿರ್ತಕ್ಕಂಥ, ನಿಯಂತ್ರಿಸ್ತಾ ಇರ್ತಕ್ಕಂಥ siddaramaiah ಅವರೇ ಇದರ ನೇರ ಹೊಣೆ. ಯಾವುದೇ ಕಾರಣಕ್ಕೂ ಇವತ್ತು ಒಬ್ಬ ಮನುಷ್ಯ ಸತ್ತೋಗಿದ್ದಾನೆ, ದಲಿತ ಜಾತಿಯವನು, ಬೋವಿ ಜನಾಂಗದವನು, ಅಧಿಕಾರಿ, ಸರ್ಕಾರಿ ಅಧಿಕಾರಿ ಸಾಯ್ತಕ್ಕಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು siddaramaiah ಅವರ ಷಡ್ಯಂತ್ರ ಅಂತೇಳಿ ನಾನು ನೇರವಾಗಿ ಆರೋಪ ಮಾಡ್ತಾ ಇದ್ದೀನಿ. ಇವತ್ತು ಎಲ್ಲ ದಲಿತ ಸಂಘಟನೆ, ಅವರನ್ನು ಬೆಂಬಲಿಸಿದಂಥ ಎಲ್ಲ ದಲಿತ ಸಂಘಟನೆಗಳು ಇವತ್ತಿಂದ ಜಾಗೃತಗೊಂಡಿದ್ದಾವೆ. ಯಾವಾಗ ವೆಂಕಟಸ್ವಾಮಿ ಜಾಗೃತರಾಗ್ತಾರೋ ಹೋರಾಟಕ್ಕೆ, ಆಗ ಇತರೆ ದಲಿತ ಸಂಘಟನೆಗಳು ತಮ್ಮ ಮುಖವನ್ನು ರಕ್ಷಣೆ ಮಾಡ್ಕೊಳ್ಳೋಕ್ಕೆ ಹೋರಾಟ ನಡೆಸಿದರೆ ನಾನು ತುಂಬ ಹೃದಯದಿಂದ ಅವ್ರನ್ನ ಸ್ವಾಗತ ಮಾಡ್ತಾ ಇದ್ದೀನಿ. ನೀವು ಯಾವುದೇ ಕಾರಣಕ್ಕೂ ರಾಜಕೀಯ ಕಾರಣಕ್ಕಾಗಿ ಆ ಕೋಮುವಾದಿಗಳನ್ನ ಸೋಲಿಸ್ತೀವಿ ಅಂತೇಳಿ ಹೊರಟು ನೀವು ಇವತ್ತು ಅವ್ರನ್ನ ಬೆಂಬಲಿಸಿದ್ರಿ. ಕೋಮುವಾದಿಗಿಂತ ದೊಡ್ಡ ಕೋಮುವಾದಿ ಜಾತಿವಾದಿ siddaramaiah ಅಂತೇಳಿ ಭಾಳ ಘಂಟಾಘೋಷವಾಗಿ ಹೇಳಿ ಅಂಥ ದಲಿತ ಸಂಘಟನೆಗಳು ಕೂಡ ಬೀದಿಗಿಳಿದು ಹೋರಾಟ ಮಾಡಬೇಕು. ಸ್ವಾಭಿಮಾನಿ SC ST ಸಂಘಟನೆಗಳ ಒಕ್ಕೂಟ ಸುಮಾರು 50-60 ಸಂಘಟನೆಗಳು, ವಾಲ್ಮೀಕಿ ಜನಾಂಗದ ಎಲ್ಲ ಗುಂಪು ಮುಖಂಡರುಗಳು ಕೂಡ ನಮ್ಮ ಜೊತೆಗಿದ್ದಾರೆ. ಆ ಸ್ವಾಮೀಜಿಯವ್ರ ಜೊತೆನೂ ಕೂಡ ನಾವು ಮಾತುಕತೆ ನಡೆಸ್ತಾ ಇದ್ದೀವಿ. SC ST ಸ್ವಾಮೀಜಿಗಳು ಕೂಡ ಈ ಹೋರಾಟಕ್ಕೆ ಬೆಂಬಲಿಸ್ತೀವಿ ಅಂತೇಳಿ ಮಾತು ಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇದೇ ತಿಂಗಳ 23ನೇ ತಾರೀಕು ಫ್ರೀಡಂ ಪಾರ್ಕಲ್ಲಿ ಸಾಂಕೇತಿಕ ಧರಣಿ ಮಾಡೋದರ ಮೂಲಕ ರಾಜ್ಯಪಾಲರು ಮಧ್ಯಪ್ರವೇಶ ಮಾಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ. ಅವತ್ತು ರಾಜ್ಯಪಾಲರಿಗೆ ಮನವಿ ಪತ್ರ ಸಲ್ಲಿಸ್ತಾ ಇದ್ದೀವಿ. ಸಭಾಪತಿಗಳಿಗೆ ಹೋಗಿ ಮುಖ್ಯಮಂತ್ರಿಗಳ ರಾಜೀನಾಮೆ ಪಡೀರಿ, ಇಲ್ಲ ಅಂತ ಹೇಳಿದ್ರೆ ನಮ್ಮ ಹೋರಾಟವನ್ನು ತೀವ್ರಗೊಳಿಸಬೇಕಾಗುತ್ತೆ ಅನ್ನೋ ಎಚ್ಚರಿಕೆಯನ್ನು ಇವತ್ತು ಕೊಡ್ತಾ ಇದ್ದೀವಿ. ಅದಾದ ನಂತರ 24ರಿಂದ 29ರವರೆಗೆ ಇಡೀ ನಮ್ಮ ಮುಖಂಡರುಗಳ ಪ್ರವಾಸ, ಎಲ್ಲ ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡೋದು, ರಾಜ್ಯಪಾಲರಿಗೆ ಮನವಿ ಪತ್ರವನ್ನು ರವಾನಿಸೋದು ಒಂದೇ ಉದ್ದೇಶ. ಅದು ಮುಖ್ಯಮಂತ್ರಿಗಳ ರಾಜೀನಾಮೆ ಪಡೀತಕ್ಕಂಥ ಬೇಡಿಕೆ, ಅದಕ್ಕಾಗಿ ನಾವು ಹೋರಾಟ ಮಾಡ್ತಾ ಇದ್ವಿ. 30ನೇ ತಾರೀಕು, ಇದೇ ತಿಂಗಳ ಜುಲೈ 30ನೇ ತಾರೀಕು ವಿಧಾನಸೌಧ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಮೂಲಕ SC ST ಜನಾಂಗಗಳಲ್ಲಿ 153 SC ST ಜನಾಂಗಗಳಲ್ಲಿ ದಲಿತರ ಮೇಲೆ ನಡೀತಕ್ಕಂಥ ಸರ್ಕಾರದ ದೌರ್ಜನ್ಯ, ಮುಖ್ಯಮಂತ್ರಿಗಳ ನಡೆಸ್ತಕ್ಕಂಥ ದೌರ್ಜನ್ಯದ ಜಾಗೃತಿ ಅಭಿಯಾನವನ್ನು ನಾವು ಮುಂದುವರಿಸ್ತಾ ಇದ್ದೀವಿ.
ಸರ್, ನೀವು ಹೇಳಿದ್ರಿ ವಾಲ್ಮೀಕಿ ಹಗರಣ ಅಂತ ಬಂದಾಗ ದದ್ದಲ್ ಅವರು ಹಾಗೆ ನಾಗೇಂದ್ರ ಅವರು ಇದಕ್ಕೆ ಬಲಿಪಶು ಆಗ್ತಾ ಇದ್ದಾರೆ ಅಂತ.
siddaramaiah ಎಂಥ ಜಾಣ ಕುರುಡ್ರು ಅಂದರೆ ತಮಗೆ ಬರಬಹುದಾದಂಥ ಆಪತ್ತು SC ST ಜನಾಂಗಗಳ ಮೇಲೆ ಆಗ್ತದೆ. ಬಿಟ್ಟಿಯಾಗಿ ಸಿಗೋದು ಇವರೇ. ಯಾಕೆ ದೊಡ್ಡ ದೊಡ್ಡ IAS ಅಧಿಕಾರಿ, ನಿಮ್ಮ ಚೀಫ್ ಸೆಕ್ರೆಟರಿನ ಯಾಕೆ ನೀವು ಅವ್ರನ್ನ ಶಿಕ್ಷೆ ಪಡಿಸಲ್ಲ? ಹಣ ಇಷ್ಟು ದೊಡ್ಡ ಗಾತ್ರದಲ್ಲಿ ಆಂಧ್ರದ ಹೈದರಾಬಾದಿನ ಜ್ಯುವೆಲರ್ಸ್ ಅಂಗಡಿಗಳಿಗೆ, ವೈನ್ ಶಾಪ್ಗೆ ಆಗಿದೆ ಅಂತ ಹೇಳಿದ್ರೆ ನಿಮ್ಮ ಚೀಫ್ ಸೆಕ್ರೆಟರಿನ ಯಾಕೆ ನೀವು ಸ್ಯಾಕ್ ಮಾಡಲ್ಲ? ಯಾಕಂತ ಹೇಳಿದ್ರೆ ನಾಗೇಂದ್ರ ಒಬ್ಬ ST, Daddal ಒಬ್ಬ ST, ಒಳಗಿರ್ತಕ್ಕಂಥ ಅಧಿಕಾರಿಗಳು, ನೀವು ಬಂಧಿಸಿರ್ತಕ್ಕಂಥ ಅಧಿಕಾರಿಗಳು, ಅಮಾಯಕ ಅಧಿಕಾರಿಗಳು ಕೂಡ ಅವರು ಹಿಂದುಳಿದ ಜಾತಿಯವರು, SCನೋ ST ಆಗಿದ್ದಾರೆ. ಸತ್ತಿರುವಂಥವನು SC, P Srinivas accountant, ಆತ SC Bhovi ಜನಾಂಗದವನು. ಇಂಥವರನ್ನು ಬಲಿಪಶುಗಳು ಮಾಡಿ ತಾನು ಬಚಾವಾಗ್ತಕ್ಕಂಥ ಷಡ್ಯಂತ್ರ ಇದು. ಹೀಗಾಗಿ siddaramaiah ಅವರು ಇದರಲ್ಲಿ ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ದಲಿತ ಸಂಘಟನೆಗಳು, SC ST ಸಂಘಟನೆಗಳು, 153 ಸಂಘಟನೆಗಳು, ಅಲೆಮಾರಿಗಳು ಸೇರಿದಂತೆ ಎಲ್ಲರೂ ಇದರಲ್ಲಿ ಇರ್ತಾರೆ, ಹೋರಾಟದಲ್ಲಿ ಇರ್ತಾರೆ. ಈ ಜನಜಾಗೃತಿಯ ಆಂದೋಲನ siddaramaiah ಅವರ ರಾಜೀನಾಮೆ ಪಡೆಯುವವರೆಗೂ ನಿಲ್ಲಲ್ಲ ಅಂತ ಘೋಷಣೆ ಮಾಡ್ತಾ ಇದ್ದೀನಿ.
ನೋಡಿದ್ರಲ್ಲ, ಇದಾಗಿತ್ತು Dr M Venkataswamy ಅವರ ಮಾತು. ನೋಡ್ತಾ ಇರಿ guarantee news. Cameraman Pavan Kumar ಜೊತೆ ಚಂದನ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.